ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ RAVI Ravi ಮಾತಾಡ್ತಾ ಇದ್ದೀನಿ. ಎಲ್ರು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಹೌದು, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ಹಣ ನಿಂತೋಗುತ್ತಂತೆ, ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ಹಣ ಬರೋದಿಲ್ವಂತೆ, ಈ ತರ ಬೇಜಾನ್ ವಿಡಿಯೋಗಳು ಹಾಗೂ ಸುದ್ದಿಗಳು ವೈರಲ್ ಆಗ್ತಾ ಇದೆ. ಈ ಒಂದು ಇನ್ಫಾರ್ಮೇಶನ್ ನ ಬಗ್ಗೆ, ಈ ಒಂದು ಪಿಂಕ್ ಕಾರ್ಡ್ ನ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ತಿಳ್ಸಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆ ಗಂಟ ನೋಡಿ, ಇಷ್ಟೇ ಕೇಳ್ಕೊಳ್ಳೋದು. ನೀವು ಸ್ಕಿಪ್ ಮಾಡಿ ನೋಡಿದ್ರೆ, ನೀವು 10 ವಿಡಿಯೋ ನೋಡಿದ್ರು ಏನು ನಿಮ್ಗೆ ವಿಷಯ ಅರ್ಥ ಆಗಲ್ಲ. ಒಂದು ವಿಡಿಯೋನೇ ಪೂರ್ತಿ ನೋಡಿ, ಆವಾಗ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಬರುತ್ತೆ ಒಂದು ವಿಷಯದ ಬಗ್ಗೆ. ಆದ್ರಿಂದ ಸ್ಕಿಪ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋದು ಪ್ರತಿ ವಿಡಿಯೋದಲ್ಲೂ ಅಷ್ಟೇ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈಗ ಮೊದಲನೇದಾಗಿ ಈಗ ಪಿಂಕ್ ಕಾರ್ಡ್ ಕಡ್ಡಾಯ ಇರ್ಬೇಕಂತೆ, ಇಲ್ಲ ಅಂದ್ರೆ ನಮ್ಮ ಒಂದು ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗುತ್ತಂತೆ ಅಂತ ಈ ಒಂದು ನ್ಯೂಸ್ ತುಂಬಾ ಅಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ. ಈ ಒಂದು ನ್ಯೂಸ್ ಏನಪ್ಪಾ ಅಂದ್ರೆ ನೋಡಿ, ಸರ್ಕಾರದಿಂದ ಹೇಳಿದ್ರು ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಅವ್ರು ಹೇಳಿಲ್ಲ. ಜನವರಿ ತಿಂಗಳಲ್ಲಿ ಪಿಂಕ್ ಕಾರ್ಡ್ ಅನ್ನ ನಾವು ನಿಮ್ಗೆ ಎಲ್ಲಾ ಒಂದು ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನೂ ಅದನ್ನ ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಮಾಡಿಲ್ಲ. ಇನ್ನೂ ಅದ್ರ ಬಗ್ಗೆ ಒಂದು ಯಾವುದೇ ಒಂದು ಅಪ್ಡೇಟ್ ಬಂದಿಲ್ಲ. ನೀವು ಯಾವುದೇ ಕಾರಣಕ್ಕೂ ಈ ಒಂದು ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ಗೃಹಲಕ್ಷ್ಮಿ ಹಣ ನಿಂತೋಗುತ್ತೆ ಅನ್ನೋ ಒಂದು ಹೆದರಿಕೆಯನ್ನ ಇಟ್ಕೋಬೇಡಿ. ಇನ್ನೂ ಆ ಒಂದು ಪಿಂಕ್ ಕಾರ್ಡ್ ಬಗ್ಗೆ ಒಂದು ಚೂರು ಮಾಹಿತಿಯನ್ನ ಬಿಟ್ಟಿಲ್ಲ. ಬಟ್ ಮುಂಚೆ ಈ ಒಂದು ಯೋಜನೆನ ಜಾರಿ ಮಾಡುವಂತ ಟೈಮಲ್ಲಿ ಹೇಳಿದ್ರು ಜನವರಿ ಅಷ್ಟರಲ್ಲಿ ನಾವು ಪಿಂಕ್ ಕಾರ್ಡ್ ಅನ್ನ ಎಲ್ರಿಗೂ ವಿತರಣೆ ಮಾಡ್ತೀವಿ ಅಂತ. ಗೊತ್ತಿಲ್ಲ, ಸ್ವಲ್ಪ ನಿಧಾನ ಆಗ್ತಾ ಇದೆ. ಆದ್ರಿಂದ ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ನೀವೇನು ತಲೆ ಕೆಡಿಸ್ಕೊಬಿಡಿ. ಪಿಂಕ್ ಕಾರ್ಡ್ ಅನ್ನ ಬಿಟ್ಟ ತಕ್ಷಣ ಆ ಒಂದು ಬಗ್ಗೆ ನಾವೇ ಒಂದು ವಿಡಿಯೋನು ಕೂಡ ಮಾಡಿ ನಿಮ್ಗೆ ತಿಳಿಸೋ ಒಂದು ಪ್ರಯತ್ನನ ಮಾಡ್ತೀವಿ. ಇನ್ನು 5ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಈ 5ನೇ ಕಂತಿನ ಹಣನ ಈಗ ಎರಡು ತರದ ಜನಗಳಿಗೆ ಕೊಡ್ತಾರೆ. ಮಾಮೂಲಿ ಮೊದ್ಲಿಂದ ಅರ್ಜಿ ಹಾಕ ಬಂದವ್ರಿಗೆ 1, 2, 3, 4, 5, 5 ಕಂತಿನ ಹಣನು ಕೊಡ್ತಾರೆ. ನೀವ್ ಇನ್ ಕೇಸ್ ಮೊದ್ಲೇ ಈಗ ನೀವು ಏನೊಂದು ಜುಲೈ ಟೈಮಲ್ಲಿ ಅಥವಾ ಆಗಸ್ಟ್ ಟೈಮಲ್ಲಿ ನೀವು ಅರ್ಜಿಯನ್ನ ಹಾಕಿದ್ರಿ ಅಂದ್ರೆ ಏನೊಂದು ಗೃಹಲಕ್ಷ್ಮಿ ಯೋಜನೆಯನ್ನ ಬಿಟ್ಟಿದ್ರು ಆ ಒಂದು ಟೈಮಲ್ಲೇ ನೀವು ಅರ್ಜಿಯನ್ನ ಸಲ್ಲಿಸಿದೀರಾ, ನಿಮ್ದೇನೋ ಒಂದು ಆಧಾರ್ ಕಾರ್ಡು ಅಥವಾ EKYC problem ಇಂದ ನಿಮ್ದು ಒಂದು ತಿಂಗಳು ದುಡ್ಡು ಬಂದಿಲ್ಲ ಇಲ್ಲಿ ಗಂಟ ಅಂದ್ರೆ, 1ನೇ ತಿಂಗಳು ದುಡ್ಡು, 2ನೇ ತಿಂಗಳು ದುಡ್ಡು, 3ನೇ ತಿಂಗಳು ದುಡ್ಡು, 4ನೇ ತಿಂಗಳು ದುಡ್ಡು, ಜೊತೆಗೆ 5ನೇ ತಿಂಗಳು ದುಡ್ಡು ಒಟ್ಟಿಗೆ ಹಾಕ್ಬೋದು ಅವರು. ತಪ್ಪಿದ್ರೆ 2-2 ಸಾವಿರ ಈ ಒಂದು ಜನವರಿ ತಿಂಗಳಲ್ಲಿ ಆದಷ್ಟು ಎಲ್ಲ ಆಲ್ಮೋಸ್ಟ್ ಜನಕ್ಕೆ ಎಲ್ಲರಿಗೂ ಕೂಡ ಹಾಕ್ತಾ ಇದ್ದಾರೆ. ಗೊತ್ತಿಲ್ಲ, ನಿಮ್ಮ ಅದೃಷ್ಟದ ಮೇಲೆ ನಿಂತಿರುತ್ತೆ. ಒಬ್ಬೊಬ್ರಿಗೆ ಒಟ್ಟಿಗೆ 10,000 ಬರ್ಬೋದು, ಅಥವಾ 8,000 ಬರ್ಬೋದು, ಅಥವಾ 6,000 ಬರ್ಬೋದು. ಒಬ್ಬೊಬ್ರಿಗೆ ಒಂದ್ ದಿವಸ 2,000, ಅದ್ರ ನಾಳೆಗೆ 2,000, ಅದ್ರ ನಾಳೆಗೆ 2,000, ಆ ರೀತಿ ಒಟ್ನಲ್ಲಿ ನಿಮ್ಮ ಒಂದು ನೀವು ಮೊದಲೇ ಅರ್ಜಿಯನ್ನ ಸಲ್ಲಿಸಿದಿರ ಅಂದ್ರೆ ಖಂಡಿತವಾಗ್ಲೂ 5 ಕಂತಿನ ಹಣನ ನಿಮ್ಮ ಒಂದು ಅಕೌಂಟ್ಗೆ ಅವರು ಗೌರ್ಮೆಂಟ್ ಅವರು ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದಂತೂ 100% ನಿಜ. ನೀವು ಏನ್ ಪ್ರಾಬ್ಲಮ್ ಸರಿ ಮಾಡಿಸಿದಿರಾ ಅದಾದ ನಂತರ ನಿಮ್ಮ ಒಂದು ಅಕೌಂಟ್ಗೆ ದುಡ್ಡು ಅನ್ನೋದು ಬಂದೇ ಬರುತ್ತೆ. ಇನ್ನು 5ನೇ ಕಂತು, ಈಗ ನೀವು ಮೊದಲೇ ಅರ್ಜಿಯನ್ನ ಹಾಕಕ್ಕಾಗಿರ್ಲಿಲ್ಲ, ಈಗ 5ನೇ ಕಂತಿಗೆ ಈಗ ಜನವರಿ ತಿಂಗಳಲ್ಲಿ ಈಗ ಪುನಃ ಅಪ್ಲಿಕೇಶನ್ ಅನ್ನ ಓಪನ್ ಮಾಡಿದ್ದಾರೆ. ಅದು ವಿಡಿಯೋ ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿದ್ದೆ. ನೀವು ಈಗ ಹೋಗಿ ಅಪ್ಲೈನ ಮಾಡಿದ್ದೀರಾ ಅಂದ್ರೆ ನಿಮ್ಗೆ ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಹಾಗೆ ಮೂರನೇ ಕಂತಿನ ಹಣ ಹಾಗೂ ನಾಲ್ಕನೇ ಕಂತಿನ ಹಣ ಬರೋದಿಲ್ಲ. ಗೌರ್ಮೆಂಟ್ ಅವರು ಕ್ಲಿಯರ್ ಆಗಿ ಹೇಳಿದ್ರೆ, ನೀವೇನಾದ್ರು ಹೊಸದಾಗಿ ಈಗ ಜನವರಿ ತಿಂಗಳಲ್ಲಿ 2020-24ರಲ್ಲಿ ಏನಾದ್ರು ನೀವು ಗೃಹಲಕ್ಷ್ಮಿಗೆ ಅರ್ಜಿಯನ್ನ ಸಲ್ಲಿಸಿದ್ದೀರಾ ಅಂದ್ರೆ 5ನೇ ಕಂತಿನ ಹಣದಿಂದ ನಿಮ್ಗೆ ಗೃಹಲಕ್ಷ್ಮಿ ಏನೊಂದು 2000 ರೂಪಾಯಿ ಇದೆ ಅದು ಬರ್ತಾ ಹೋಗುತ್ತೆ. ಹಳೇದ್ ಯಾವ್ದು ಕೂಡ 1 ರೂಪಾಯಿನೂ ಕೊಡಲ್ಲ. ನೀವು ಅದ್ರ ಬಗ್ಗೆ ಆಸೆನ ಇಟ್ಕೋಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಅರ್ಜಿಯನ್ನ ಮೊದ್ಲೇ ಹಾಕಿದ್ರೆ ಏನೋ ಅವ್ರದ್ದು ತಪ್ಪಾಗ್ತಿತ್ತು. ಈಗ ನೀವು ಹೊಸದಾಗಿ ಅರ್ಜಿ ಹಾಕ್ತಿದ್ದೀರಾ ಅಂದ್ರೆ ಆಗ ನೀವು ಅರ್ಜಿಯನ್ನ ಸಲ್ಲಿಸಿರೋದಿಲ್ಲ. ಆಗ ಗೌರ್ಮೆಂಟ್ ಅವ್ರು ಹೇಳೋದು ಇಷ್ಟೇ, ಅದು ತಪ್ಪು ನಿಮ್ದೇ ಆಗಿರುತ್ತೆ. ಹಳೇದಾಗಿ ಅರ್ಜಿ ಹಾಕಿ ದುಡ್ಡು ಬರ್ದೇ ಇರೋದು ಅದು ಗೌರ್ಮೆಂಟ್ ಇಂದ ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ಅವ್ರಿಗೆಲ್ಲವೂ ಕೂಡ ದುಡ್ಡು ಕೊಡ್ತಿದ್ದಾರೆ. ಇರ್ಲಿ, ನೀವೇನಾದ್ರು ಇನ್ನೂ ಅರ್ಜಿ ಹಾಕಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಹತ್ತಿರದ ಗ್ರಾಮವನ್ನು ಅಥವಾ ಮಾಮೂಲಿ ಇಲ್ಲಿನ ಗ್ರಾಮವನ್ನಾಗಿರ್ಬೋದು ಅಥವಾ ಕರ್ನಾಟಕವನ್ನೇ ಆಗಿರ್ಬೋದು, ಅಲ್ಲೆಲ್ಲ ನಿಮ್ಗೆ ಗೃಹಲಕ್ಷ್ಮಿಗೆ ಹೊಸದಾಗಿ ಅಪ್ಲಿಕೇಶನ್ ಅನ್ನ ಯಾರು ಇದುವರೆಗೂ ಹಾಕೇ ಇಲ್ಲ ಅನ್ನೋರು ಕೂಡ ಹೊಸದಾಗಿ ಅಪ್ಲಿಕೇಶನ್ ಅನ್ನ ಹಾಕಿಸ್ಕೊತಿದ್ರೆ ದಯವಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ತಗೊಂಡೋದ್ರೆ ಸಾಕು, ಅಪ್ಲಿಕೇಶನ್ ಅನ್ನ ಹಾಕೊಡ್ತಾರೆ. ದಯವಿಟ್ಟು ಹೋಗಿ ಹಾಕಿಸ್ಕೊಳ್ಳಿ. ಇನ್ನು eKYC ಈ ಒಂದು ಆಹಾರ ಅನ್ನಭಾಗ್ಯ ಯೋಜನೆ ದುಡ್ಡು ಬರಬೇಕು ಅಂದ್ರೆ eKYC ಆಗಿರ್ಲೇಬೇಕು, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ಇದು ಎರಡನೇ ಅಪ್ಡೇಟ್ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಒಂದು ಅಕ್ಕಿ ಹಣ ಏನ್ ಬರುತ್ತೆ ಅನ್ನಭಾಗ್ಯ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. eKYC ನ ನೀವು ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋನ ಓದ್ ವಿಡಿಯೋ ನಾನು ಹಾಕಿದ್ದೆ, ಅದನ್ನ ನೀವು ನೋಡಿಲ್ಲ ಅಂದ್ರೆ ನಿಮ್ಮ ಮೊಬೈಲಲ್ಲೇ ಈಸಿಯಾಗಿ eKYC ಆಗಿದೆಯೋ ಇಲ್ವೋ ಅಂತ ನೀವು ಆರಾಮಾಗಿ ತಿಳ್ಕೊಬೋದಾಗಿರುತ್ತೆ. ದಯವಿಟ್ಟು ಅದ್ ನೋಡಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಅನ್ನ ಕೊಡ್ತೀನಿ, ಯಾವ ರೀತಿ ನೀವು eKYC ನ ಮಾಡ್ಕೊಳ್ಳೋದು ಅಂತ, ನೀವು ಆಗಿದೆಯೋ ಇಲ್ವೋ ಅಂತ ಚೆಕ್ ಅನ್ನ ಮಾಡ್ಕೊಳ್ಳೋದು ಅಂತ ಆ ವಿಡಿಯೋ ನೋಡಿ ನೀವು ಚೆಕ್ ಅನ್ನ ಮಾಡ್ಕೊಳ್ಳಿ ನಿಮ್ಮ ಒಂದು ಮೊಬೈಲ್ ಅಲ್ಲೇ. ಏನಪ್ಪ eKYC ಅಂದ್ರೆ ಏನಿಲ್ಲ, ಈಸಿಯಾಗಿ ಹೇಳ್ಬಿಡ್ತೀನಿ ನೋಡಿ. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದೇ eKYC. ಯಾವ್ದ್ರಲ್ಲಿ ಅನ್ನಭಾಗ್ಯ ಯೋಜನೆ ಅಥವಾ ರೇಷನ್ ದುಡ್ಡು ಬರ್ಬೇಕಲ್ಲ, ಅದಕ್ಕೇನೆ eKYC ಅಂತ ಕರೀತಾರೆ. ಇನ್ನು 5ನೇ ಕಂತಿನ ಹಣದ ಬಗ್ಗೆ ಹೇಳೋದಾದ್ರೆ, ಗೃಹಲಕ್ಷ್ಮಿ 5ನೇ ಕಂತಿನ ಹಣನ ಈಗ ಶುರು ಮಾಡ್ತಾ ಇದ್ದಾರೆ. ಈಗ ಹಳೇದೆಲ್ಲ ಕೂಡ ಪೆಂಡಿಂಗ್ ಇರೋದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು 5ನೇ ಕಂತಿನ ಹಣಕ್ಕೂ ಈ ಒಂದು ಜನವರಿ ಅಷ್ಟರಲ್ಲಿ ಹಾಕ್ತೀವಿ ಅನ್ನೋ ಒಂದು ಅಪ್ಡೇಟ್ ಬರ್ತಾ ಇದೆ. ಅದು ಬಂದ ತಕ್ಷಣ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಈಗ ಮೂರನೇ ಅಪ್ಡೇಟ್ ಏನಪ್ಪಾ ಅಂದ್ರೆ ಈ ಒಂದು ಗ್ಯಾಸ್ ಏಜೆನ್ಸಿಗಳು. ಹೌದು, ಈ ಉಜ್ವಲ ಯೋಜನೆ ಅಡಿ ನೀವೇನಾದ್ರೂ ಗ್ಯಾಸ್ ಅನ್ನ ತಗೊಂಡಿದ್ರೆ ಗ್ಯಾಸ್ ಅಂಗಡಿಲೂ ಕೂಡ ನೀವು eKYC ನ ಮಾಡಿಸ್ಬೇಕು ಅಂತ ಈ ಒಂದು ಇನ್ಫಾರ್ಮೇಶನ್ ಅನ್ನ ಎಷ್ಟೊಂದ್ ಜನದ ಹತ್ರ ಎಷ್ಟೊಂದು ವಿಡಿಯೋದಲ್ಲಿ ಅಥವಾ ಎಷ್ಟೊಂದು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಅಥವಾ ಸುದ್ದಿ ನಿಮ್ಗೆ ಗೊತ್ತಾಗುತ್ತೆ ಬೇರೆಯವರಿಂದ. ಹೌದು, ಈ ಒಂದು ಗ್ಯಾಸ್ಗೆ ನೀವು eKYC ಮಾಡಿಸ್ಬೇಕು ಅಂದ್ರೆ ಅದು ನೀವು ಮೋದಿ ಫ್ರೀ ಗ್ಯಾಸ್ ತಗೊಂಡಿರ್ತೀರಲ್ಲ ಅಂತವ್ರು ಕಡ್ಡಾಯವಾಗಿ eKYC ನ ಮಾಡಿಸ್ಲೇಬೇಕು. ಏನಪ್ಪಾ ಅಂದ್ರೆ ಈ ಗ್ಯಾಸ್ eKYC ಅಂದ್ರೆ ಏನು ಅಂತ ನಿಮ್ಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ನೋಡಿ, ಸೊಸೈಟಿ ಕಾರ್ಡ್ಗೆ ರೇಷನ್ ಕಾರ್ಡ್ ಅನ್ನ ನೀವು ಲಿಂಕ್ ಮಾಡುತ್ತೀರಲ್ಲ, ಅದು ರೇಷನ್ ಕಾರ್ಡ್ ಅನ್ನಭಾಗ್ಯ ಯೋಜನೆಗೆ eKYC ಮುಗೀತು, ಅದನ್ನ ನೀವು ರೇಷನ್ ಅಂಗಡಿಗೆ ಹೋಗಿ ಮಾಡಿಸ್ಕೋಬಹುದು. ಅದೇ ರೀತಿ ನಿಮ್ಮ ಒಂದು ಗ್ಯಾಸ್ ಬುಕ್ ಇರುತ್ತಲ್ಲ, ಗ್ಯಾಸ್ ತಗೋತಿರಲ್ಲ ಬುಕ್, ಆ ಬುಕ್ಗೆ ನಿಮ್ಮ ಒಂದು ಗ್ಯಾಸ್ ಬುಕ್ ನಂಬರ್ಗೆ, ಅಕೌಂಟ್ ನಂಬರ್ಗೆ ನಿಮ್ಮ ಒಂದು ರೇಷನ್, ನಿಮ್ಮ ಒಂದು ಗ್ಯಾಸ್ ಅಕೌಂಟ್ ಬುಕ್ ಇರುತ್ತಲ್ಲ, ಅದಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದನ್ನ ಈ ಒಂದು ಗ್ಯಾಸ್ ಏಜೆನ್ಸಿಗಳು ಮಾಡ್ತಾರೆ. ಈ ಒಂದು eKYCನೇ ಬೇರೆ ಆಗಿರುತ್ತೆ ಗ್ಯಾಸ್ದು, ಇನ್ನು ರೇಷನ್ ಅಂಗಡಿ ಅವ್ರದ್ದೇ ಬೇರೆ ಆಗಿರುತ್ತೆ. ಎರಡು ಬೇರೆ ಬೇರೆ eKYC ಆಗಿರುತ್ತೆ. ಇದನ್ನ ಅವರ ಒಂದು ಗ್ಯಾಸ್ ಬುಕ್ ಏನಿರುತ್ತೆ ನಿಮ್ದು ಉಜ್ವಲ ಯೋಜನೆ ಗ್ಯಾಸ್ ಬುಕ್, ಅದಕ್ಕೆ ನಿಮ್ಮೊಂದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಕೊಡ್ತಾರೆ. ಅದನ್ನ ನೀವು ಮಾಡಿಸ್ಬೇಕು. ನೀವೇನಾದ್ರೂ ಉಜ್ವಲ ಯೋಜನೆ ಅಂದ್ರೆ ಫ್ರೀ ಗ್ಯಾಸ್ ಅನ್ನ ತಗೋತಾ ಇದ್ರೆ ಉಜ್ವಲ ಯೋಜನೆ ಅಡಿಲಿ ಏನಕ್ಕಪ್ಪ ಈ ಲಿಂಕ್ ಮಾಡಿಸ್ಬೇಕು ಅಂದ್ರೆ, ನಾರ್ಮಲ್ ಆಗಿ ಗ್ಯಾಸ್ ತಗೊಳ್ಳೋರ್ಗೆ 900 ರೂಪಾಯಿ 950 ರೂಪಾಯಿನೋ ಗ್ಯಾಸ್ ಬೀಳುತ್ತೆ ಒಂದು ಸಿಲಿಂಡರ್ ಬೆಲೆ. ಬಟ್ ಇವು ಉಜ್ವಲ ಯೋಜನೆ ಅವ್ರಿಗೆ ಏನಪ್ಪಾ ಅಂದ್ರೆ ನಿಮ್ಗೆ 950 ರೂಪಾಯಿ ಕೊಟ್ಟರು ಕೂಡ ನೀವು ನಿಮ್ಗೆ ಸಬ್ಸಿಡಿಯಾಗಿ 300 ರೂಪಾಯಿನ ಗೌರ್ಮೆಂಟ್ ಅವರು ವಾಪಸ್ ಕೊಡ್ತಾರೆ. ಹೆಂಗಪ್ಪ ಅಂದ್ರೆ ಅವರು ಕೂಡ 950 ರೂಪಾಯಿ ಹಾಕ್ತಾರೆ ಕೊಟ್ಟಿ, ಉಜ್ವಲ ಯೋಜನೆ ಫ್ರೀ ಗ್ಯಾಸ್ ತಗೋತಾರಲ್ಲ ಅವರು ಕೂಡ 950 ರೂಪಾಯಿ ಕೊಟ್ಟಿ ಸಿಲಿಂಡರ್ನ ತಗೋತಾರೆ. ಬಟ್ ಅವ್ರಿಗೆ 300 ರೂಪಾಯಿ ಅನ್ನೋದು ಅವರ ಅಕೌಂಟ್ಗೆ ಸಬ್ಸಿಡಿ ರೂಪದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ. ಆದ್ರಿಂದ ನೀವೇನಾದ್ರು ಉಜ್ವಲ ಯೋಜನೆನ ಬಳಸ್ತಿದ್ರೆ ದಯವಿಟ್ಟು eKYC ನ ಹೋಗಿ ಕಡ್ಡಾಯವಾಗಿ ನಿಮ್ಮ ಒಂದು ಗ್ಯಾಸ್ ಏಜೆನ್ಸಿಗಳಲ್ಲೇ ಮಾಡ್ಕೊಡ್ತಾರೆ. ಇದಕ್ಕೆ ಯಾವುದೇ ಒಂದು ಇನ್ನೂ ಲಾಸ್ಟ್ ಡೇಟ್ ಅಂತ ಯಾವುದು ಏನು ಅನೌನ್ಸ್ ಮಾಡಿಲ್ಲ. ನೀವು ಯಾವಾಗ ಬೇಕಾದ್ರೂ ಹೋಗಿ ನಿಮ್ಮ ಒಂದು ಗ್ಯಾಸ್ ಏಜೆನ್ಸಿಗಳಲ್ಲಿ ಮಾಡಿಸ್ಕೋಬೋದಾಗಿರುತ್ತೆ, ಅಲ್ಲೇ ಅವರೇ ಮಾಡ್ತಿರ್ತಾರೆ. 300 ರೂಪಾಯಿ ಅನ್ನೋದು ನಿಮ್ಗೆ ಸಬ್ಸಿಡಿ ಬರುತ್ತೆ. ಅಲ್ಲಿಗೆ ನಿಮ್ಗೆ 650 ರೂಪಾಯಿ ಆಗುತ್ತೆ ಏನೋ ಗ್ಯಾಸು. ಅಂದ್ರೆ ನೀವು 950 ರೂಪಾಯಿ ಈಗ ಮಾಮೂಲಿ ಈಗ ಉಜ್ವಲ ಯೋಜನೆ ಬಿಟ್ಟು ಮಾಮೂಲಿ ನಾರ್ಮಲ್ ಗ್ಯಾಸ್ ತಗೊಳ್ಳೋರ್ಗೆ ಏನಪ್ಪಾ ಅಂದ್ರೆ 950 ರೂಪಾಯಿ ಕೊಟ್ಟು ಸಿಲಿಂಡರ್ ಅನ್ನ ತಗೋತಾರೆ ಅವರು, ಇನ್ನೇನು ಸಬ್ಸಿಡಿ ಬರೋದಿಲ್ಲ. ಉಜ್ವಲ ಯೋಜನೆ ಅವ್ರಿಗೆ 300 ರೂಪಾಯಿ ಸಬ್ಸಿಡಿನ ಕೊಡ್ತಾರೆ. ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಈ ಒಂದು ಅಪ್ಡೇಟ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಮಾಡಿ. ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಅನ್ಕೊಂಡಿದೀನಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.